ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಇವತ್ತಿನ ಮ್ಯಾಚ್ ಡೇ ಗೇಮ್ ಆನ್ ಅಂತಲೇ ಹೇಳ್ಬೋದು. ನಮ್ಮ ಇಂಡಿಯಾದ ಇವತ್ತಿಂದ ಜರ್ನಿ ಸ್ಟಾರ್ಟ್ ಆಗ್ತಿದೆ ಚಾಂಪಿಯನ್ ಟ್ರೋಫಿದು. ಅದು ಕೂಡ ಇಂಡಿಯಾ ಮೊದಲೇ ಮ್ಯಾಚ್ನ ಆಟ ಆಡ್ತಿದೆ ಚಾಂಪಿಯನ್ ಟ್ರೋಫಿಯ ಇಂಡಿಯಾ, ಅದೇ ರೀತಿಯಾಗಿ ಬಾಂಗ್ಲಾದೇಶ್. ಅದರ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತಗಳು. ಇವತ್ತಿನ ಶುಭೋದಯ ಅಂತ ಹೇಳ್ತಾ ಇವತ್ತಿನ ಮೊದಲ ಮ್ಯಾಚ್ ಎರಡು ಮೂವತ್ತಕ್ಕೆ ಸ್ಟಾರ್ಟ್ ಆಗ್ತಿದೆ. ಅದು ಕೂಡ ಇಂಡಿಯಾ ಅದೇ ರೀತಿಯಾಗಿ ಬಾಂಗ್ಲಾದೇಶ್ದು. ಅದೆಲ್ಲದು ಪಿಚ್ ರಿಪೋರ್ಟ್, ಅದೇ ರೀತಿಯಾಗಿ ಸ್ಟ್ಯಾಟ್, ಪ್ಲೇಯಿಂಗ್ ಲೆವೆಲ್ ಅನಾಲಿಸಿಸ್ ಎಲ್ಲವನ್ನು ನಾನು ನಿಮ್ಗೆ ಈ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲೇದಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಹೊಸೊಬ್ಬರಾಗಿದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿಕೊಂಡು ಬೆಲ್ ಐಕನ್ನ ಸೆಲೆಕ್ಟ್ ಮಾಡೋದನ್ನು ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ. ನಾ ಮಾಡುವಂಥ ವಿಡಿಯೋ ಮೊದಲಿಗೆ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ ಅಂತ ಹೇಳ್ತಾ ಬನ್ನಿ, ಇವತ್ತಿನ ಪಿಚ್ ರಿಪೋರ್ಟ್ ಯಾವ ರೀತಿ ಇದೆ, ಅದೇ ರೀತಿಯಾಗಿ ಎಲ್ಲ ಆಗ್ತಾ ಇದೆ ನಮ್ಮ ಇಂಡಿಯಾದ ಮ್ಯಾಚಸ್ಗಳು, ಬಾಂಗ್ಲಾದೇಶ್ ಯಾವ ರೀತಿ ಟಕ್ಕರ್ನ ಕೊಡಬಹುದಾ ನಮ್ಮ ಇಂಡಿಯನ್ ಟೀಮ್ಗೆ, ಕರೆಂಟ್ ಇಂಡಿಯನ್ ಟೀಮ್ಗೆ ಈ ರೀತಿ ಇದೆಯಾ ನಮ್ಮ ಇಂಡಿಯನ್ ಟೀಮು, ಇವರು ಕೊಡುವಂಥ ಟಕ್ಕರ್ನ ಎದುರಿಸ್ತಾರಾ ಇಂಡಿಯನ್ ಟೀಮ್, ಎಲ್ಲವನ್ನ ಈ ವಿಡಿಯೋ ಸಂಪೂರ್ಣವಾಗಿ ಚರ್ಚೆ ಮಾಡೋಣ. ಮೊದಲೇದಾಗಿ ಇವತ್ತಿನ ಮ್ಯಾಚ್ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳಿದ್ರೆ ಎರಡು ಮೂವತ್ತಕ್ಕೆ ಸ್ಟಾರ್ಟ್ ಆಗ್ತಿರುವಂಥ ಇಂಡಿಯಾ ಅದೇ ರೀತಿಯಾಗಿ ಬಾಂಗ್ಲಾದೇಶ್. ಇಂಡಿಯಾಗೂ ಅದೇ ರೀತಿಯಾಗಿ ಬಾಂಗ್ಲಾಗೂ ಮೊದ ಮೊದಲ ಮ್ಯಾಚ್ ಆಗಿರೋದೇ ನಿನ್ನೆಯಿಂದ ಸ್ಟಾರ್ಟ್ ಆಗಿ ಆಗಿರೋದು, ಇವತ್ತೇನು ಎರಡನೇ ಮ್ಯಾಚ್ ಅಷ್ಟೇ ಬಿಟ್ಟರೆ ಎರಡು ಮೂವತ್ತಕ್ಕೆ ಆಗ್ತಿರುವಂಥ ಈ ಮ್ಯಾಚಲ್ಲಿ ನಮ್ಮ ಇಂಡಿಯನ್ ಟೀಮ್ ಟಾಸ್ ಅದೇ ರೀತಿಯಾಗಿ ಸ್ಟ್ಯಾಟ್ ಯಾವ ರೀತಿ ಇರಬೇಕು ಅಂತ ಎಲ್ಲವನ್ನು ಹೇಳ್ತೇನೆ. ಮೊದಲೇದಾಗಿ ಸ್ಟ್ಯಾಟ್ ನೋಡ್ತಾ ಇದ್ದರೆ ಈ ಪಿಚ್ಚಸ್ ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಮಲ್ಲಿ ಆಗ್ತಿರೋದ್ರಿಂದ ನಮ್ಮ ಇಂಡಿಯಾದ ಮ್ಯಾಚ್ಗಳಂತೂ ಎಲ್ಲ ದುಬೈನಲ್ಲಿ ಶಿಫ್ಟ್ ಆಗಿದೆ. ಅದೇ ರೀತಿಯಾಗಿ ಮತ್ತೆಲ್ಲ ಕೂಡ ಪಾಕಿಸ್ತಾನದಲ್ಲಿ ಆಗ್ ಆಗ್ತಾ ಇರೋದ್ರಿಂದ ನಮ್ಮ ಇಂಡಿಯಾದ ಮ್ಯಾಚಸ್ ಎಲ್ಲ ದುಬೈನಲ್ಲಿ ಆಗ್ತಾ ಇದೆ. ಅದೇ ರೀತಿಯಾಗಿ ಎಲ್ಲ ಟೀಮ್ಸ್ಗಳು ಕೂಡ ಯಾರ್ಯಾರು ಇಂಡಿಯಾ ಜೊತೆ ಗ್ರೂಪ್ ಎ ಅಲ್ಲಿ ಇದ್ದಾವೋ ಎಲ್ಲ ಟೀಮ್ಗಳು ಕೂಡ ದುಬೈಗೆ ಬರಲೇಬೇಕು ಇಂಡಿಯಾ ಜೊತೆ ಆಟ ಆಡಲಿಕ್ಕೆ. ಪಾಕಿಸ್ತಾನ, ಅದೇ ರೀತಿಯಾಗಿ ನ್ಯೂಜಿಲೆಂಡ್, ಬಾಂಗ್ಲಾದೇಶ್ ಈ ಮೂರು ಟೀಮ್ ಕೂಡ ಬರಲೇಬೇಕು. ಬಾಂಗ್ಲಾ ಅದೇ ರೀತಿಯಾಗಿ ಇಂಡಿಯಾ ಅಂತ ಬಂದರೆ ಇಲ್ಲಿ ಸ್ಟ್ಯಾಟ್ ಪ್ರಕಾರ ನೋಡ್ತಾ ಇದ್ದರೆ ಹೆಚ್ಚಿನದಾಗಿ ಇಂಡಿಯಾ ಕಡೆನೇ ವಾಲಿರೋದು ಹೆಚ್ಚು. ಒಟ್ಟಿನಲ್ಲಿ ಎಷ್ಟು ಪಂದ್ಯಗಳಾಗಿ ಆಗಿದೆಯೋ ಒಂದು ಕೂಡ ಬಾಂಗ್ಲಾದೇಶ್ ವಿನ್ ಆಗಿರೋದು ಸಿಕ್ಕಾಪಟ್ಟೆ ಕಡಿಮೆ I C C ಟೂರ್ನಮೆಂಟ್ಗಳಲ್ಲಿ. ಹೆಚ್ಚಂಗೆ ಹೆಚ್ಚಿನದಾಗಿ ನಮ್ಮ ಇಂಡಿಯನ್ ಟೀಮ್ ಕಡೆನೇ ವಾಲದ್ದು ಹೆಚ್ಚು. ಆದರೂ ಕೂಡ I C C tournament ಅಂತ ಬಂದರೆ ಬಾಂಗ್ಲಾದೇಶ್ ಸ್ವಲ್ಪನಾದರೂ ಒಂಥರ ತುದಿ ಇಂಚು ಹೋಗಾದ್ರೂ ನಮ್ಮ ಇಂಡಿಯಾಗೆ ಒಂದು ಸ್ವಲ್ಪ ಆದರೂ ಕಾಟ ಕೊಟ್ಟೆ ಕೊಡುತ್ತೆ ಅಂತಲೇ ಹೇಳ್ಬೋದಾಗಿದೆ. ಸ್ವಲ್ಪನಾದರೂ ಟಕ್ಕರ್ನ ಕೊಟ್ಟೆ ಕೊಡುತ್ತೆ ಅಂತಲೇ ಹೇಳ್ಬೋದಾಗಿದೆ ಬಾಂಗ್ಲಾದೇಶ್ ನಮ್ಮ ಇಂಡಿಯನ್ ಟೀಮ್ಗಂತೂ. ಯಾಕಪ್ಪ ಅಂತ ಹೇಳಿದ್ರೆ ಹೋದ ಎಲ್ಲ I C C ಇವೆಂಟ್ಗಳನ್ನು ತೋರಿಸ್ತದೆ ತುದಿ ತುದಿಗೆ ಅಂದರೆ ಕೊನೆಯ ಕ್ಷಣದಲ್ಲಿ ನಮ್ಮ ಇಂಡಿಯನ್ ಟೀಮ್ ವಿನ್ ಆಗಿದೆ ಅಷ್ಟೇ ಬಿಟ್ಟರೆ ಬಾಂಗ್ಲಾದೇಶ್ ಅಂತ ಬಂದರೆ ಸ್ವಲ್ಪನಾದರೂ ಫೈಟ್ ಅಂತೂ ಕೊಟ್ಟೆ ಕೊಡುತ್ತೆ. ಅವರೊಂಥರ ಹುಲಿ ಅಂತ ಹೇಳ ಹೇಳ್ಬೋದು. ಆ ರೀತಿ ಕೊನೆಯಲ್ಲಂತೂ ಅವ್ರದ್ದು ಯಾವ ರೀತಿ ಬ್ಯಾಟಿಂಗ್ ಅಪ್ರೋಚ್ ಇರುತ್ತೆ ಅದೇ ರೀತಿ ಬೌಲಿಂಗ್ ಅಟ್ಯಾಕ್ ಕೂಡ ಸ್ಟ್ರಾಂಗ್ ಇದೆ. ನಮ್ಮ ಇಂಡಿಯಾದು ಕೂಡ ಸ್ಟ್ರಾಂಗ್ ಇದೆ. ಆದರೆ ಇಂಡಿಯಾ ಯಾವತ್ತು ಯಾವತ್ತೂ ಕೂಡ ಬಾಂಗ್ಲಾದೇಶ್ ಜೊತೆ ಸೋತದ್ದಿನ್ನೂ ಇಲ್ಲ. ಆದರೂ ಕೂಡ ನಂಬಲಿಕ್ಕೆ ಬರೋದು ಯಾವುದೂ ಟೀಮ್ನ ಅಂಡರ್ ಎಸ್ಟಿಮೇಟ್ ಮಾಡೋದಂತೂ ಕಡಿಮೆನೆ. ಎರಡು ಮೂವತ್ತಕ್ಕೆ ಆಗ್ತಿರೋದು. ಅದೇ ರೀತಿಯಾಗಿ ಪಿಚ್ ರಿಪೋರ್ಟ್ಗೆ ಬಂದರೆ ಇಲ್ಲಿಯ ಪಿಚ್ಗಳು ಹೇಳಿರೋ ಪ್ರಕಾರ ಡ್ರೈ, ಸಿಕ್ಕಾಪಟ್ಟೆ ಡ್ರೈ ಇರುತ್ತಂತೆ ದುಬೈನ ಪಿಚಸ್ಗಳು. ಆದ್ದರಿಂದ ಆ್ಯಸ್ ಯೂಸ್ವಲ್ ಬ್ಯಾಟಿಂಗ್ ಆಡೋದಕ್ಕೆ ಸೂಕ್ತ. ಮೊದಲ ಟಾಸ್ ವಿನ್ನದವರು ಆಬ್ವಿಯಸ್ಲಿ ಬ್ಯಾಟಿಂಗ್ನ ಆಯ್ಕೆ ಮಾಡ್ಕೊಳ್ತಾರಂತೆ. ಏನಾದರೂ ಚೇಸಿಂಗ್ ಸಿಕ್ಕರೆ ಸಿಕ್ಕಾಪಟ್ಟೆ ಕ್ರೂಷಿಯಲ್ ಆಗುತ್ತಂತೆ. ಅಂದರೆ ಆಗಲ್ಲ ಅಂತ, ಚೇಸಿಂಗ್ ಮಾಡ್ಲಿಕ್ಕೆ ಆಗಲ್ಲ ಅಂತ. ನನ್ನ ಪ್ರಕಾರ ಎರಡು ನೂರ ಎಂಬತ್ತು ಮುನ್ನೂರು ರನ್ ಹೋದರೂ ಕೂಡ ಫಸ್ಟ್ ಬ್ಯಾಟಿಂಗ್ ಆಡಿಕೊಂಡು ಚೇಸಿಂಗ್ಗೆ ಈಸಿಯಾಗಂತೂ ಇರಲ್ಲ ಅಂತ ದುಬೈ ಪಿಚರ್ಸ್ಗಳು ಸಂಜೆ ಸಂಜೆ ಆಗ್ತಾ ಇದ್ದಂಗೆ ನನ್ನ ಪ್ರಕಾರ ಸಿಕ್ಕಾಪಟ್ಟೆ ಸ್ನೋ ಫಾಲ್ಸ್ಗಳು ಆಗ್ಬೋದು ಅಂತ ರಿಪೋರ್ಟ್ಸ್ಗಳು ಹರಿದಾಡ್ತೇವೆ. ಆದ್ದರಿಂದ ಇಲ್ಲಿ ಸ್ಟ್ಯಾಟಿಕ್ ಪ್ರಕಾರ ನೋಡ್ತಾ ಇದ್ದರೆ, ಪಿಚಸ್ಗಳ ಪ್ರಕಾರ ನೋಡ್ತಾ ಇದ್ದರೆ ಟಾಸ್ ವಿನ್ ಹಾಕೊಂಡು ಇಲ್ಲಿ ಹೆಚ್ಚಿನದಾಗಿ ಮೊದಲೇ ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಳ್ಳೋದೇ ಹೆಚ್ಚು. ನನ್ನ ಪ್ರಕಾರ ರೋಹಿತ್ ಶರ್ಮಾ ಅವರು ಕೂಡ ಅದನ್ನೇ ತಲೆಯಲ್ಲಿ ಇಟ್ಟುಕೊಂಡು ಟಾಸ್ ವಿನ್ ಆದವರು ನನ್ನ ಪ್ರಕಾರ ರೋಹಿತ್ ಶರ್ಮಾ ಅವ್ರಿಗೇನು ನನ್ನ ಪ್ರಕಾರ ಬಾಂಗ್ಲಾದೇಶ್ ಬ್ಯಾಟಿಂಗ್ ಆಡಿದ್ರು ಕೂಡ ನಮ್ಮ ಇಂಡಿಯಾಗೆ ಸಿಕ್ಕಾಪಟ್ಟೆ ಬೋರ್ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಬ್ಯಾಟಿಂಗ್ ಆಡಿದ್ರು ಕೂಡ ಎರಡು ನೂರಿಂದ ಎರಡು ನೂರ ಐವತ್ತನ್ನು ಅಷ್ಟೇ ಹೊಡಿಬೋದು. ಚೇಸಿಂಗ್ ಮಾಡುತ್ತೆ ನಮ್ಮ ಇಂಡಿಯನ್ ಟೀಮ್ ಏನಾದರೂ ಬ್ಯಾಟಿಂಗ್ ಆಟ ಆಡಿದ್ರೆ, ಚೇಸಿಂಗ್ ಮಾಡಿದ್ರೆ ನಮ್ಮ ಇಂಡಿಯನ್ ಟೀಮ್ ಈಸಿಯಾಗಿ ಚೇಸ್ ಮಾಡ ಹಾಕತ್ತೆ ಬಾಂಗ್ಲಾದೇಶ ಅನ್ನೋದು ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ. ಇಂಡಿಯನ್ ಟೀಮ್ ಏನಾದರೂ ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ ಸ್ವಲ್ಪ ನೋಡುತ್ತಾ ಇರುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಪ್ರಾಬಬಲ್ ಪ್ಲೇಯಿಂಗ್ ಲೆವೆನ್ ಬಗ್ಗೆ ಡಿಸ್ಕಷನ್ ಬದ್ ನೋಡೋದಾದರೆ ನಿನ್ನೆನೆ ಹೇಳಿರೋ ಪ್ರಕಾರ ರೋಹಿತ್ ಶರ್ಮಾ ಅವರು ಆ್ಯಸ್ ಯೂಸ್ವಲ್ ಕ್ಯಾಪ್ಟನ್ ಆಗಿರ್ತಾರೆ, ಶುಭ್ಮನ್ ಗಿಲ್ ಅವರು ವೈಸ್ ಕ್ಯಾಪ್ಟನ್. ಅದೇ ರೀತಿ ಇಲ್ಲಿ ಸ್ವಲ್ಪ ಸ್ಪಿನ್ನರ್ಸ್ಗಳಿಗೆ ಡಾಮಿನೇಟ್ ಆಗ್ ಆಗತ್ತೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ವಿರಾಟ್ ಕೊಹ್ಲಿ ಅವರು ನಂಬರ್ ತ್ರೀ, ಶ್ರೇಯಸ್ ಅಯ್ಯರ್ ಅವರು ನಂಬರ್ ಫೋರಲ್ಲಿ, ಕೆ ಎಲ್ ರಾಹುಲ್ ಅವರು ವಿಕೆಟ್ ಕೀಪರ್ ಆಗಿ ನಂಬರ್ ಫಿಫ್ತಲ್ಲಿ, ಹಾರ್ದಿಕ್ ಪಾಂಡ್ಯ ಸಿಕ್ಸ್ತ್, ರವೀಂದ್ರ ಜಡೇಜಾ ಅವರು ಸೆವೆಂತಲ್ಲಿ, ನಂಬರ್ ಏಯ್ತಲ್ಲಿ ಅಕ್ಷರ್ ಪಟೇಲ್, ನಂಬರ್ ನೈನ್ತಲ್ಲಿ ಇಲ್ಲಿ ವರುಣ್ ಚಕ್ರವರ್ತಿನ ನಾನು ತರ್ತೇನೆ. ಅದೇ ರೀತಿ ನಂಬರ್ ಟೆಂತಲ್ಲಿ ಅರ್ಷದೀಪ್ ಸಿಂಗ್, ಅದೇ ರೀತಿ ನಂಬರ್ ಲೆವೆಂತಲ್ಲಿ ಮೊಹಮ್ಮದ್ ಶಮಿ ಅವರು. ಇದಿಷ್ಟು ನಮ್ಮ ಇಂಡಿಯಾದ ಪ್ರಾಬಬಲ್ ಲೆವೆನ್ ಆಗುತ್ತೆ. ಅವರು ಬಾಂಗ್ಲಾದೇಶದೆಲ್ಲ ಹೇಳಲಿಕ್ಕೆ ಹೋಗಲ್ಲ. ಒಟ್ಟು ನಮ್ಮ ಇಂಡಿಯಾ ಕರೆಂಟ್ ನೋಡ್ತಾ ಇದ್ರೆ ನಮ್ಮ ಇಂಡಿಯನ್ ಟೀಮ್ ಏನಾದರೂ ಈ ಚಾಂಪಿಯನ್ ಟ್ರೋಫಿಯ ಮೊದಲ ಮ್ಯಾಚ್ನ ವಿನ್ ಹಾಕೊಂಡು ಶುಭೋದಯ ಮಾಡತ್ತಾ ಅಂದರೆ ಓಪನಿಂಗ್ ಸೆರ್ಮನಿ ಥರ ಇಂಡಿಯಾ ಏನಾದರೂ ಈಸಿಯಾಗಿ ವಿನ್ ಆಗತ್ತಾ ಬಾಂಗ್ಲಾದೇಶ್ ಜೊತೆ ಅನ್ನೋದನ್ನು ನಾಳೆ ಇಷ್ಟೊತ್ತಿಗೆ ಆಗಲೇ ಗೊತ್ತಾಗಿರತ್ತೆ ಯಾವ ರೀತಿ ಆಗತ್ತೆ ಅಂತ ಮ್ಯಾಚು ಅಂತ ಹೇಳ್ತಾ, ಇದಿಷ್ಟು ಇಂಡಿಯಾ ಅದೇ ರೀತಿಯಾಗಿ ಬಾಂಗ್ಲಾದೇಶ್ನ ಮೊದಲ ಚಾಂಪಿಯನ್ ಟ್ರೋಫಿಯ ಮೊದಲ ಮ್ಯಾಚ್ನ ಪ್ರಿವ್ಯೂ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.